ನೀವು ಯಾವುದೇ ಇತಿಹಾಸ ತಗೊಳ್ಳಿ, ಕುಟುಂಬದವ್ರು ಯಾರಿಗೂ ಆಗೋದು ಇಲ್ಲ, ಆಗ್ಲೂ ಇಲ್ಲ.
ಹ್ಮ್.
ನೀವು ಬಚ್ಚನ್ ತಗೊಳ್ಳಿ, ಆಮೇಲೆ ದಶರಥ್ ಮಾಂಜಿ ತಗೊಳ್ಳಿ, ಇವ್ರಿಗೆಲ್ಲ ಯಾರಿಗೂ ಕುಟುಂಬ ಬಂದಿಲ್ಲ.
ಹ್ಮ್.
ಬಚ್ಚನ್ ಬರಲಿ, ಆಮೇಲೆ ನೀವು ಎಷ್ಟೇ ಸಾಧಕರನ್ನ ತಗೊಳ್ಳಿ, ಇವ್ರಿಗೆ ಯಾರೂ ಕೂಡ.
ಹ್ಮ್.
ಬಟ್ ಈಗ ಅವತ್ತು ನಾನು ಪಕ್ಷ ಕಟ್ಟಿದ್ದೀನಿ ಅಂತ ಹೇಳ್ತಾರಲ್ಲ, ದಶರಥ್ ಮಾಂಜಿ 22,000 ಕಿಲೋಮೀಟರ್ ಬೆಟ್ಟವನ್ನೇ ಅಗದ್ಬಿಟ್ರು.
ಹ್ಮ್. ಹ್ಮ್.
ಅದಕ್ಕಿಂತ ದೊಡ್ಡ ಕೆಲಸ ಮಾಡಿದ್ದೀನ ನಾನು?
ಹ್ಮ್.
ಇಲ್ಲ.
ಹ್ಮ್.
ನಾನು ಯುವಕರಿಗೆ ಹೇಳೋದೇನಂದ್ರೆ, ಅರುಣಿಮಾ ಸಿನ್ಹಾ ನನಗೆ ಕಾಲೇ ಇಲ್ವಲ್ಲ, ಪ್ಲಾಸ್ಟಿಕ್ ಕಾಲ್ ಹಾಕಿದಾರ ಅಂತ ಒಂದು ಟ್ರೈನಲ್ಲಿ ಹೋಗ್ಬೇಕಾದ್ರೆ ಅವ್ರಿಗೆ ಟ್ರೈನಿಂದ ತಳ್ಬಿಡ್ತಾರೆ.
ಹ್ಮ್. ಹೌದು ಹೌದು
ಆ ರಾತ್ರಿ ಎಲ್ಲ ಅಲ್ಲೇ ಬಿದ್ದು ಇಲಿಗಳು ಅವ್ರ ಕಾಲನ್ನು ತಿಂತಾ ಇರ್ತಾರೆ. ಬಚೇಂದ್ರಿಯ ಪಾಲ್ಗೆ ಹೇಳ್ತಾರೆ, ನಾನು ಮೌಂಟ್ ಎವರೆಸ್ಟ್ ಕ್ಲೈಮ್ ಮಾಡಬೇಕು ಅಂತ.
ಹೌದು.
ಸೊ ಆ ವಿಚಾರ ಬಂದಾಗ ನಮಗೆ ನಾವು ನೆನಪಿಸ್ಕೊಂಡ್ರೆ ನಾವು ಮಾಡಿರೋ ಇತಿಹಾಸ ಯಾವ ಮಟ್ಟಕ್ಕೂ ಇಲ್ಲ ಅಂತ ನಮಗನ್ಸುತ್ತೆ.
ಕರೆಕ್ಟ್.
ನಾನು ಒಂದು ಹೆಣ್ಣು ಮಕ್ಳಿಗೆ ಆಗ್ತಾ ಇರೋ ಅನ್ಯಾಯ ಹಿಜಾಬ್ ವಿಷಯದಲ್ಲಿ ವಿಧಾನಸೌಧಕ್ಕೆ ಹೋದಾಗ ನನ್ನನ್ನ ತಳ್ತಾರೆ ಅಲ್ಲಿಂದ.
ಹ್ಮ್. ಹ್ಮ್.
ಅಲ್ಲೇ ನಿಂತ್ಕೊಂಡು ನಾನು ಪ್ರಮಾಣ ಮಾಡ್ತೀನಿ, ಈ ವಿಧಾನಸೌಧದ ಮೇಲೆ ಎಲ್ಲ ಪೊಲೀಸರು ನಮ್ಗೆಲ್ಲ ಅರೆಸ್ಟ್ ಮಾಡಿದಾಗ ನಾನು ಅಲ್ಲೇ ನಿಂತ್ಕೊಂಡು ಪ್ರಮಾಣ ಮಾಡ್ತೀನಿ, ಒಂದಲ್ಲ ಒಂದ್ ದಿವಸ ನಾನು ಈ ರಾಜ್ಯಕ್ಕೆ ಮುಖ್ಯಮಂತ್ರಿ ಆಗೇ ಆಗ್ತೀನಿ ಅಂತ.
ಹ್ಮ್.
ಅಲ್ಲಿ ಶುರುವಾಗುತ್ತೆ ನಮ್ಮ ಯಂಗ್ಸ್ಟಾರ್ ಎಂಪವರ್ಮೆಂಟ್ ಪಕ್ಷದ ಜರ್ನಿ.
ಓಕೆ ಓಕೆ ಓಕೆ, ಒಂದು ಸವಾಲು ಅದು. ಹಾ.
ಯಾಕಂದ್ರೆ ನಾವು ಹೋಗಿರೋದು ಒಂದು ಮುಖ್ಯಮಂತ್ರಿ ಅಂತ ಹೇಳಿದ್ರೆ ನಾವು ಒಂದು ಮನವಿ ಕೊಡ್ತೀವಿ, ಆ ಮನವಿಗೆ ಒಂದು ಚರ್ಚೆ ಆಗ್ಬೇಕು, ಅದನ್ನ ಗಮನಿಸ್ಬೇಕು, ಅದು ವಿಚಾರವನ್ನ ತಿಳ್ಕೋಬೇಕು, ಅದಕ್ಕೆ ಸಂಬಂಧಪಟ್ಟ ಆರ್ಟಿಕಲ್ಲು ಆಕ್ಟ್ಗಳನ್ನ ತಿಳ್ಕೋಬೇಕು.
ಹ್ಮ್.
ಇವತ್ತಿಗೂ ನಮ್ಮ ಒಂದು ಸೀನಿಯರು ಶರೀಫುಲ್ಲಾ ಸನಾದಿ ಅಂತ ಹೇಳ್ಬಿಟ್ಟು ಈಗ CM secretary ಇದ್ದಾರೆ, LK Atiq ಸಾಹೇಬ್ರು ಅಂತ, ಅವ್ರ ಚೇಂಬರಲ್ಲಿ ಕೆಲಸ ಮಾಡ್ತಾರೆ, ಸರ್ಕಾರಿ ಅಧಿಕಾರಿ.
ಹ್ಮ್. ಹ್ಮ್.
ಸಾಯಂಕಾಲ ಟೈಮು ಒಂದು 2 ಅವರ್ಸ್ ನಮಗೆಲ್ಲ ಕ್ಲಾಸ್ ತಗೋತಾರೆ.
ಹ್ಮ್.
ನನಗೆ ಯಾವುದೇ ಲೆಟ್ರ್ ತಗೊಂಡು, ಒಂದು ಸಾಮಾನ್ಯ ಲೆಟ್ರು ಇವ್ರಿಗೆ ನ್ಯಾಯ ಬೇಕಾಗಿದೆ ಅಂದ್ರೆ ಹಿಂಗೆ ಓದ್ಬಿಟ್ಟು ಅದ್ರಲ್ಲಿ ಏನಾದ್ರು ಆರ್ಟಿಕಲ್ಸು ಮತ್ತೆ ಸೆಕ್ಷನ್ಸ್ ಇಲ್ಲ ಅಂದ್ರೆ ಪೇಪರ್ ಬಿಸಾಕ್ಬಿಡ್ತಾರೆ ಅವರು, ಎತ್ಕೊಂಡೋಗೋ ಶಬಾಜ್, ಇದು ಓದಲ್ಲ ನಾನು ಅಂತ ಹೇಳ್ಬಿಟ್ಟು.
ಹ್ಮ್. ಓಕೆ.
ಶರೀಫುಲ್ಲಾ ಸನಾದಿ ಅವರು. ಏನಕ್ಕಂದ್ರೆ ನಾವು ಇವತ್ತು ಇಷ್ಟೊಂದು ಲಾ ಮಾತಾಡ್ಬೇಕಕ್ಕೆ ಇವ್ರುಗಳು ಕಾರಣ ಆಗ್ತಾರೆ.
ಸೂಪರ್.
ನಮ್ಮೊಬ್ರು ಮಾಮ ಒಬ್ರು ಇದ್ದಾರೆ, ಖಲೀಲ್ ಲಾಯರ್ ಅಂತ, ಇವರೆಲ್ಲ ಇವತ್ತಿಗೂ ಕೂಡ ಶರೀಫುಲ್ಲಾ ಸನಾದಿ ಅವರು ನನಗೆ ಕರೆದು ಕೂರಿಸಿ ಪ್ರತಿಯೊಂದು ವಿಚಾರ, ನಾನು ಯಾವುದೇ ಒಂದು ಒಳ್ಳೆ ಕೆಲಸ ಮಾಡಕ್ ಹೋದ್ರು ಕೂಡ, ಅಣ್ಣ ನಾನು ಹಿಂಗೆ ಮಾಡ್ತಾ ಇದ್ದೀನಿ, ಇದು ಮಾಡ್ಬೋದಾ, ಇದನ್ನ ಅವರು ಚರ್ಚೆ ನಡೆಸಿದಾಗ ಪ್ರತಿಯೊಂದಕ್ಕೂ ಮಾಹಿತಿ ಕೊಡ್ತಾರೆ.
ಹ್ಮ್. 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 ಹ್ಮ್.
ಅದಕ್ಕೆ ಸಂಪೂರ್ಣವಾದ, ಯಾಕಂದ್ರೆ ಇವತ್ತು ಲಾ ಓದಿರೋರೇ ಕಮ್ಮಿ, ಅವ್ರು IAS A grade officer, tahsildar ಆಗೋರು ಅವರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ ಜೀ ಕನ್ನಡ ನ್ಯೂಸ್ ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162.
GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.